ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಪಟ್ಟಣದ ಶ್ರೀ ಜಗದ್ಗುರು ಮಡಿವಾಳೇಶ್ವರ ಮಠದ 44ನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ ಶ್ರೀ ಪರಮಪೂಜ್ಯ ಶಿವಶರಣೆ ತಂಗ್ಯಮ್ಮ ತಾಯಿಯವರ 80ನೇ ಜಯಂತ್ಯೋತ್ಸವ ಮಹೋತ್ಸವ ಹಾಗೂ ಶುಕ್ರವಾರ ದಿನಾಂಕ 10/12/2025ರಿಂದ ಸೋಮವಾರ ದಿನಾಂಕ 29ರವರೆಗೆ ಈ ಜಾತ್ರಾ ಮಹೋತ್ಸವ ಅತಿ ಅದ್ದೂರಿಯಾಗಿ ಸಡಗರ ಸಂಭ್ರಮದಿಂದ ಜರುಗಲಿದ್ದು, ನಮ್ಮ ವಾಹಿನಿಯೊಂದಿಗೆ ಜಾತ್ರೆಯ ಕುರಿತು, ಮಠದ ಪರಂಪರೆಯ ಕುರಿತು ಬೈಲಹೊಂಗಲದ ನಿವಾಸಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಆದ ಮಲ್ಲಿಕಾರ್ಜುನ್ ಭರಮಣ್ಣವರವರು ವಿವರಣೆಯನ್ನ ಹಂಚಿಕೊಂಡಿದ್ದು ಹೀಗೆ ವೀಕ್ಷಕರೇ.
ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಮಡಿವಾಳೇಶ್ವರಾಯ ನಮಃ. ವೈರಾಗ್ಯ ಚಕ್ರವರ್ತಿ ಚರಕುಲ ಸಾರ್ವಭೌಮರಾದ ಜಗದ್ಗುರು ಶ್ರೀ ಮಡಿವಾಳೇಶ್ವರ ಮಠ ಬೈಲಹೊಂಗಲ್ 44ನೇ ಜಾತ್ರಾ ಮಹೋತ್ಸವ ಹಾಗೂ ಶ್ರೀ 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 ಪರಮ ಪೂಜ್ಯ ಶಿವಶರಣೆ ತಂಗ್ಯಮ್ಮ ತಾಯಿಯವರ 80ನೇ ಜಯಂತಿ ಮಹೋತ್ಸವದ ಆದರದ ತಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ಸಂದರ್ಭದಲ್ಲಿ ಈ ನಮ್ಮ ನಾಡಿನ ಶ್ರೀ ಮಡಿವಾಳೇಶ್ವರ ಮಠ ಬೈಲಹೊಂಗಲದಲ್ಲಿ 44ನೇ ಜಾತ್ರಾ ಮಹೋತ್ಸವವನ್ನು 19ರಿಂದ ಸಂಭ್ರಮದಿಂದ ಸಂತೋಷದಿಂದ ಸದ್ಭಕ್ತರು ಆಗಮಿಸುತ್ತಾರೆ. ಈ ಸಂದರ್ಭದಲ್ಲಿ ಬೆಳಗ್ಗೆ 6:30 ಗಂಟೆಗೆ ಯೋಗ ಶಿಬಿರವನ್ನು ಕೂಡ ಈ ನಮ್ಮ ಮರಡಿ ಬಸವೇಶ್ವರ ದೇವಸ್ಥಾನದಲ್ಲಿ ಮಾಡ್ತಾ ಇದ್ದೀರಿ. ಅದರಂತೆ ಜೀವನಕ್ಕೆ ಆಧ್ಯಾತ್ಮಿಕ ಪ್ರವಚನ ಕೂಡ ಅತಿ ಮಹತ್ವದ್ದು ಅಂತ ಎಂಬುದಾಗಿ ಅವರು ಕೂಡ ಮಹತ್ವ ಒಂದು ಸಂದೇಶವನ್ನು ತಿಳಿಸ್ತಾರೆ. ಅದು ನಮ್ಮೆಲ್ಲ ಬೈಲಹೊಂಗಲ ನಾಡಿನ ಜನಕ್ಕೆ ಅತಿ ಸಂತೋಷದ ಸಂಭ್ರಮ ಅಂತ ನನ್ಗೆ ಬಹಳ ಸಂತೋಷ ಅನಿಸ್ತದೆ. ಈ ಒಂದು ಅದರಲ್ಲಿ ಇವತ್ತಿನ ಈ ಯೋಗ ಶಿಬಿರವನ್ನು ನಮ್ಮ ಸಂಗಮೇಶ್ ಸವದತ್ತಿ ಮಠ ಅವರು ಕೂಡ ಈ ಸತತ 11 ದಿನಗಳವರೆಗೆ ಈ ಯೋಗ ಶಿಬಿರವನ್ನು ಎಲ್ಲರಿಗೂ ತಿಳಿಸಿಕೊಡ್ತಾರೆ. ಇದು ನಮ್ಗೆಲ್ಲರಿಗೆ ಸಂತೋಷದ ವಿಷಯ. ಪ್ರತಿದಿನ ಮುಂಜಾನೆ 6:30 ಗಂಟೆಯಿಂದ 7 ಗಂಟೆವರೆಗೆ ಮನುಷ್ಯನ ದೇಹಕ್ಕೆ ಯೋಗ ತಿಳಿಸಿಕೊಡಲು ಬರ್ತಾರೆ ಸಂಗಮೇಶ್ ಸವದತ್ತಿ ಮಠ ಅವರು. ಸಂಭ್ರಮದಿಂದ ಈ ಯೋಗವನ್ನು ಮಾಡ್ತಾರೆ, ಅದು ಬಹಳ ಸಂತೋಷದ ವಿಷಯ. ಅಲ್ಲದೆ ಜೀವನಕ್ಕೆ ಆಧ್ಯಾತ್ಮಿಕ ಪ್ರವಚನ ಕೂಡ ಅತಿ ಮುಖ್ಯವಾದುದು ಎಂಬುದು ಅಜ್ಜನವರು ಕೂಡ ತಿಳಿಸ್ತಾರೆ. ಸೋಮವಾರ 22/12/2025ರಂದು 11 ಗಂಟೆ ತೇರು ಜವಳಿ ಕೂಟದಿಂದ ಸಾಗುವುದು. ಮಂಗಳವಾರ 23/12/2025 ಸಾಯಂಕಾಲ 8 ಗಂಟೆಯವರೆಗೆ ವೀರ ಪುರವಂತ ಸೇವೆ.
ನಂತರ ಭಜನಾ ಸೇವೆ, ರಥ ಕಳಸಾರೋಹಣ. ಗುರುವಾರ 25/12/2025 ಮುಂಜಾನೆ 11 ಗಂಟೆಗೆ ರಥದ ಕಳಸಾರೋಹಣ ಜರುಗುವುದು. ಸೋಮವಾರ ದಿನಾಂಕ 29/12/2025 ಪ್ರಾತಃ ಕಾಲ 5 ಗಂಟೆಗೆ ಶ್ರೀ ಗುರು ಮಡಿವಾಳೇಶ್ವರ ಗದ್ದಿಗೆ ರುದ್ರಾಭಿಷೇಕ, ಮುಂಜಾನೆ 11 ಗಂಟೆಗೆ ಮಹಾಪ್ರಸಾದ ಜರುಗುವುದು. ಸಾಯಂಕಾಲ 4 ಗಂಟೆಗೆ ಗಜಪಡೆಗಳೊಂದಿಗೆ ಮಹಾರಥೋತ್ಸವ ಜರುಗುವುದು. ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತನು ಮನ ಧನದಿಂದ ಸೇವೆ ಸಲ್ಲಿಸಿ ಶ್ರೀ ಮಡಿವಾಳೇಶ್ವರನ ಆಶೀರ್ವಾದ ಪಡೆದು ಧನ್ಯರಾಗುತ್ತೆ ಅಂತ ಹೇಳ್ತಾ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಶೂನ್ಯದಿಂದ ಸಮೃದ್ಧಿಗೊಂಡ ಶ್ರೀಮಠ, ಶೂನ್ಯದಿಂದ ಸಮೃದ್ಧಿಗೊಂಡ ಶ್ರೀ ಮಡಿವಾಳೇಶ್ವರ ಮಠ ಬೈಲಹೊಂಗಲ್. ತಂಗ್ಯಮ್ಮ ತಾಯಿಯವರ ಒಬ್ಬ ಸಂಸಾರಿತರಾಗಿದ್ದುಕೊಂಡು ಪುಟ್ಟ ಬಟ್ಟೆಯ ಮೇಲೆ ಹೊರಬಂದು ವೈರಾಗಿಗಳಾದವರು. ಅವರ ಇಡೀ ಜೀವನವನ್ನು ನೋಡಿದಾಗ ಅವರ ಬಗ್ಗೆ ತುಂಬಾ ಭಕ್ತಿ ಮತ್ತು ಅಷ್ಟೇ ಅಭಿಮಾನ ಬರುತ್ತದೆ. ಬೈಲಹೊಂಗಲದಂತಹ ಒಂದು ನಗರದಲ್ಲಿ ಶ್ರೀ ಗುರು ಮಡಿವಾಳೇಶ್ವರವರ ಮಠ ನಿರ್ಮಿಸಿ ಜಾತ್ರೆ ಮಾಡುವುದು, ರಥ ನಿರ್ಮಾಣ, ಪ್ರಸಾದ ದಾಸೋಹ ಇದು ಸಾಮಾನ್ಯನ ಮಾತಲ್ಲ. ಅಮ್ಮನವರು ತಮ್ಮ ಬದುಕಿನುದ್ದಕ್ಕೂ ತಮಗಾಗಿ ಏನು ಮಾಡಿಕೊಳ್ಳದೆ ಸಮಾಜಕ್ಕಾಗಿ ಭಕ್ತರಿಗಾಗಿ ದುಡಿದರು. ಅವರಲ್ಲಿ ವೈಯಕ್ತಿಕ ಆಸೆ ಆಕಾಂಕ್ಷೆಗಳಿರಲೇ ಇಲ್ಲ. ಏನಿದ್ದರೂ ಗುರುವಿನ ಸೇವೆ ಎಂದು ತಿಳಿದು ಬದುಕಿದವರು. ತಂಗಮ್ಮ ತಾಯಿಯವರು ನಿರಂತರ ಜೋಳಿಗೆ ಹಿಡಿದು ಶ್ರೀಮಠವನ್ನು ಸ್ಥಾಪಿಸಿದರು. ಅವರು ಮೂಲ ಆಸ್ತಿ ಏನೂ ಇರಲಿಲ್ಲ. ಶ್ರೀ ಮಡಿವಾಳೇಶ್ವರ ಕೃಪೆಯಿಂದ ಎಲ್ಲವೂ ಆಗಿರುವುದು ಸತ್ಯವಾಗಿದೆ. ಮೊದಲಿಗೆ ಬಾಡಿಗೆ ಮನೆಯಲ್ಲಿ ಇದ್ದವರು ಮುಂದೆ ಒಂದು ಇರಲಿಕ್ಕೆ ಸ್ಥಳ ಮಾಡಿ ಬೇಕೆಂದುಕೊಂಡು ಎಲ್ಲರ ಸಹಾಯ ಪಡುತ್ತಾರೆ. ಆ ಕಾಲಘಟ್ಟದಲ್ಲಿ ರೂಪಾಯಿಗೂ ಬೆಲೆ ಇತ್ತು. 1980 ರ ಅವಧಿಯಲ್ಲಿ ಅಮ್ಮನವರು ಧಾರ್ಮಿಕ ಕಾರ್ಯಗಳನ್ನು ಆರಂಭಿಸಿದರು. ಆ ಅವಧಿಯಲ್ಲಿ ಭಕ್ತರು 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಯಂತೆ ಭಕ್ತರು ಕಾಣಿಕೆ ನೀಡಿದರು. ಹೀಗೆ ಹನಿ ಹನಿ ಕೂಡಿದರೆ ಹಳ್ಳ, ತೆನೆ ತೆನೆ ಕೂಡಿದರೆ ರಾಶಿ ಎಂಬಂತೆ ಈ ರೀತಿ ಬಂದ ದಾಸೋಹ ಹಣದಿಂದ ಸ್ವಂತ ಜಾಗವನ್ನು ಖರೀದಿ ಮಾಡುತ್ತಾರೆ. ಮುಂದೆ ಶ್ರೀಮಠವನ್ನು ಕಟ್ಟಬೇಕಾದಂತ ಪ್ರಸಂಗ ಬಂದಾಗ ಮತ್ತೆ ತಾಯಿಯವರು ಎಲ್ಲ ಭಕ್ತರನ್ನು ಒಗ್ಗೂಡಿಸಿ ಮಠ ನಿರ್ಮಿಸಿದರು. ಮುಂದಾದರೂ ಸಾಕಷ್ಟು ತೊಂದರೆಗಳು ಬಂದರೂ ಎದುರಿಸಿ ಮಠವನ್ನು ಕಟ್ಟಿದರು. ಪೂಜ್ಯ ತಂಗ್ಯಮ್ಮ ತಾಯಿಯವರು ಲಿಂಗೈಕ್ಯ ಆದ ನಂತರ ಮುಂದಿನ ಪರಮ ಪೂಜ್ಯ ಮಡಿವಾಳೇಶ್ವರ ಸ್ವಾಮಿ ಮಹಾಸ್ವಾಮಿಗಳು ಅವರು ಹಾಕಿಕೊಟ್ಟ ಸನ್ಮಾರ್ಗದಲ್ಲಿ ಮುನ್ನಡೆಯುತ್ತಿದ್ದಾರೆ. ಭವ್ಯವಾದ ಕಲ್ಲಿನ ಹೊಸ ಮಠ ನಿರ್ಮಾಣ. ಪರಮ ಪೂಜ್ಯರು ಅತ್ಯಂತ ಕಾಳಜಿಯಿಂದ ಹೊಸದಾದ ಮಠವನ್ನು ನಿರ್ಮಿಸಿದ್ದಾರೆ. ವಿಶೇಷವಾಗಿ ಅರಬಾವಿ ಕಲ್ಲಿನಿಂದ ಮಠವು ಕಂಗೊಳಿಸುತ್ತಿದೆ.
ಅಂದಾಜು 4 ಕೋಟಿ ರೂಪಾಯಿ ವೆಚ್ಚದ ಶ್ರೀಮಠವು ಕೆಂಪು ಕಲ್ಲಿನಿಂದ ವಿನ್ಯಾಸಗೊಂಡಿದ್ದು, ಆಕರ್ಷಕ ಶೈಲಿಯ ವಿನೂತನ ಕೆತ್ತನೆಯ ವಿಶೇಷತೆ ಹೊಂದಿದೆ. ಗೋಮಾತಾ ಪ್ರೇಮಿಗಳಾದ ಶ್ರೀ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಸನಾತನ ಹಿಂದೂ ಪರಂಪರೆಯ ಉಳುವಿಗಾಗಿ ಅಮಟೂರು ಗ್ರಾಮದಲ್ಲೊಂದು ಗೋಶಾಲೆ ಆರಂಭಿಸಿ ಗೋಮಾತೆಯನ್ನು ಪ್ರೀತಿಯಿಂದ ಸಾಕಿ ಸಲುತ್ತಿದ್ದಾರೆ. ಅಲ್ಲದೆ ಪ್ರವಚನ, ಧಾರ್ಮಿಕ ಕಾರ್ಯ, ಪ್ರಸಾದ ಸೇವೆಗಳೊಂದಿಗೆ ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ಪೂಜ್ಯ ಅಮ್ಮನವರು ತೋರಿದ ಮಾರ್ಗದರ್ಶನದಲ್ಲಿ ಸಾಗುತ್ತಿದ್ದಾರೆಂಬುದು ಅಪಾರ ಭಕ್ತರನ್ನು ಹೊಂದಿದ್ದಾರೆ. ಜಾತ್ರಾ ಮಹೋತ್ಸವ ಪೂಜ್ಯ ತಾಯಿಯವರು ಹಾಕಿಕೊಟ್ಟ ಮಾರ್ಗದಲ್ಲಿ ಪೂಜ್ಯರು ಜಾತ್ರೆಯನ್ನು ವಿಶೇಷವಾಗಿ ಜರುಗುತ್ತಿದ್ದಾರೆ. 5-6 ದಿನಗಳವರೆಗೆ ನಡೆಯುತ್ತಿದ್ದ ಜಾತ್ರೆಯನ್ನು ಪೂಜ್ಯರು 11 ದಿನಗಳವರೆಗೆ ವಿಸ್ತರಿಸಿದ್ದಾರೆ. ಪ್ರತಿದಿನ ಒಳ್ಳೆಯ ಚಿಂತನೆಗಳನ್ನು ಆಧಾರವಿಟ್ಟುಕೊಂಡು ನಾಡಿನ ಹೆಸರಾಂತ ಅನುಭಾವಿಗಳು ಹಾಗೂ ಚಿಂತಕರನ್ನು ಪರಮ ಪೂಜ್ಯರನ್ನು ಆಹ್ವಾನಿಸಿ ಭಕ್ತರಿಗೆ ಸಂಸ್ಕಾರಯುತ ಆಧ್ಯಾತ್ಮಿಕ ಮಾರ್ಗವನ್ನು ತೋರುತ್ತಿದ್ದಾರೆ. ಜಾತ್ರೆ ಕೂಡ ವಿಶೇಷತೆಯಲ್ಲಿ ಹೊಂದಿ ಮಹಾರಥೋತ್ಸವವನ್ನು ಗಜಪಡೆಯೊಂದಿಗೆ ಜರುಗಿಸುತ್ತಿದ್ದಾರೆ.